ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Brand maga YouTube channel. ನಾನು ತೇಜಸ್ ಕುಮಾರ್. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ಬಗ್ಗೆ, ನಮ್ಮ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ನ ನೋಡಿ, ಏನಪ್ಪಾ ಇಷ್ಟೇ ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಇವನೇನು ಹೇಳ್ತಾನೆ, ಇವನ್ ಕೇಳೇನು, ಇವನ್ಗೇನು ಗೊತ್ತಿರುತ್ತೆ ಅನ್ನೋ ಒಂದು ನೆಗ್ಲಿಜೆನ್ಸಿ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ don't judge book by the cover ಅನ್ನೋ ಒಂದು ಮಾತನ್ನ ಜ್ಞಾಪಕ ಇಟ್ಕೊಳ್ಳಿ. ನಾವು ನಮ್ಮ ಒಂದು ವಿಡಿಯೋ ಏನ್ ಮಾಡ್ತೀವಿ, ಪ್ರತಿಯೊಂದು ವಿಡಿಯೋದಲ್ಲೂ ಒಂದಲ್ಲ ಒಂದು ಮೆಸೇಜ್ ಖಂಡಿತ ಕೊಡ್ತಿರ್ತೀವಿ. ಇಷ್ಟು ದಿನ ಎಷ್ಟೋ ಮೆಸೇಜ್ಗಳನ್ನ ನಾನು ಕೊನೆಕೊನೆಯಲ್ಲಿ ಕೊಡ್ತಾ ಇದ್ದೆ. ನನ್ನ ಲಾಸ್ಟ್ ವಿಡಿಯೋ ಎಂಡಲ್ಲಿ ಕೆಲವರು ನನ್ನ ಫ್ರೆಂಡ್ಸ್ ಹೇಳಿದ್ರು, ಈ ರೀತಿಯಾಗಿ ನೀನು ಮೆಸೇಜ್ ಲಾಸ್ಟಿಗೆಲ್ಲ ಹೇಳ್ತಾ ಇದ್ರೆ ಎಷ್ಟೋ ಜನ ಅರ್ಧ ಕೂಡ ನೋಡಲ್ವೋ ನಿನ್ ವಿಡಿಯೋ ಅಂದ್ಬಿಟ್ರು. ಆವಾಗ ಅನ್ನಿಸ್ತು, ಹೌದಲ್ವಾ ಅಂತ. ಈ ಒಂದು ಮೆಸೇಜು ತುಂಬಾ ಇಂಪಾರ್ಟೆಂಟ್ ಮೆಸೇಜು, ಎಲ್ಲರಿಗೂ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗುತ್ತೆ, ನಿಮ್ಮ ಫ್ಯಾಮಿಲಿಗೆ ಯೂಸ್ ಆಗುತ್ತೆ, ನಿಮ್ಮ ಫ್ರೆಂಡ್ಸಿಗೆ ಯೂಸ್ ಆಗುತ್ತೆ, ನಿಮ್ಮ ಸುತ್ತಮುತ್ತ ಇರೋರ್ಗೆ ಎಲ್ಲರಿಗೂ ಉಪಯೋಗ ಅಂತ ಒಂದು ಮೆಸೇಜ್ ಇದು. ಏನಪ್ಪ ಅಂದ್ರೆ, ಇವಾಗ ಮಕ್ಕಳು ಎಲ್ಲರಿಗೂ ಇರ್ತಾರೆ, ನಿಮಗೂ ಇರ್ತಾರೆ, ನಿಮ್ಮ ಅಕ್ಕಪಕ್ಕ ಮನೆಯ ಮಕ್ಕಳು ಇರ್ತಾರೆ, ನಿಮ್ಮ ಫ್ಯಾಮಿಲಿ ರಿಲೇಷನ್ಸ್ ಮಕ್ಕಳು, ನಿಮ್ಮ ಕಸಿನ್ಸ್ ಮಕ್ಕಳು ತುಂಬಾ ಜನ ಇರ್ತಾರೆ. ಈಗಿನ ಒಂದು ಸಿಚುವೇಶನ್ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಪ್ರತಿದಿನನೂ ಒಂದು ರೇಪು, ಒಂದು ಮರ್ಡರ್, ಒಂದು ಕಿಡ್ನಾಪು, ಒಂದು ಏನಾದ್ರೂ ಒಂದು ವಿಷಯಗಳು ಬರ್ತಾನೆ ಇರುತ್ತೆ. ಸೊ ಇದರಿಂದ ನಾವು ಹೇಗೆ ನಮ್ಮ ಮಕ್ಕಳನ್ನ ಕಾಪಾಡ್ಕೊಳ್ಳೋದು? ಯಾಕೆ ಅಂದ್ರೆ ಆ ಪೇರೆಂಟ್ಸ್ಗೆ ಪಾಪ ಅವ್ರಿಗೆ ತುಂಬಾ ಹೇಳ್ಕೊಳಕ್ ಆಗದಿರೋಷ್ಟು ಒಂದು ಸಿಚುವೇಶನ್ಸ್ನ, ಟೆನ್ಷನ್ಸ್ನ ಅವರು ಹ್ಯಾಂಡಲ್ ಮಾಡ್ತಿರ್ತಾರೆ. ಮನೆ ಮೇಂಟೈನ್ ಮಾಡಬೇಕು, ಬಾಡಿಗೆ ಕಟ್ಟಬೇಕು, ಚೀಟಿ ಹಾಕಿರ್ತಾರೆ, ಲೋನ್ ತಗೊಂಡಿರ್ತಾರೆ, ರೇಷನ್ನು, ಹಾಗೆ ಮಕ್ಕಳ school fees, tuition fees, etcetera etcetera ತುಂಬಾ ಇರುತ್ತೆ ಅವ್ರಿಗೆ ಟೆನ್ಷನ್ಗಳು. ಈ ಒಂದು ಟೆನ್ಷನ್ ಅಲ್ಲಿ ಹೆಚ್ಚಾಗಿ ಅವ್ರ ಮಕ್ಕಳನ್ನ ಅವರು ಕಾನ್ಸಂಟ್ರೇಷನ್ ಮಾಡಕ್ ಆಗದಿರ ಹೋಗ್ತಾ ಇರುತ್ತೆ. ಸೊ ಅದರಿಂದ ಇವತ್ತು ನಾನು ಹೇಳುವಂತ ಈ ಒಂದು ಐಡಿಯಾನ ನೀವು ಅಳವಡಿಸ್ಕೊಂಡ್ರೆ ನೀವು ಟೆನ್ಷನ್ ಫ್ರೀ ಆಗ್ಬಿಡ್ಬೋದು ಅಂತ ಹೇಳೋದಕ್ಕೆ ಬಯಸ್ತೀನಿ. ಏನಪ್ಪಾ ಆ ಒಂದು ಐಡಿಯಾ, ಏನಪ್ಪಾ ಈ ಒಂದು ಮೆಸೇಜ್ ಅಂತ ನೀವು ಯೋಚನೆ ಮಾಡ್ತಿದ್ದೀರಾ? ನೋಡಿ, ನಮ್ಮ ಒಂದು ಸುತ್ತಮುತ್ತ ತುಂಬಾ ಡೆವಲಪ್ಮೆಂಟ್ಸ್ ಆಗ್ತಿದೆ, ತುಂಬಾ ಒಳ್ಳೆ ಹೊಸ ಹೊಸ ಪ್ರಾಡಕ್ಟ್ಗಳು ಬರ್ತಿದಾವೆ. ಅದನ್ನೆಲ್ಲ ನಾವು ನಮ್ಗೆ ಹೆಂಗ್ ಬೇಕು ಅಂತ ಹಂಗೆ ನಾವು ಬಳಸ್ಕೊಳ್ಳೋದಕ್ಕೆ ನಾವು ಶುರು ಮಾಡ್ಬೇಕು. ಈಗ ಎಲ್ಲಾ ಪೇರೆಂಟ್ಸು ಇದನ್ನ ಮಾಡಿರ್ತೀರಾ. ನಿಮ್ಮ ಮಕ್ಕಳು ಆ ಒಂದು ಸೆವೆಂತ್ಗೋ ಏಯ್ತ್ಗೋ ಬರ್ತಿದ್ದಂಗೆ, ನೀನ್ ಈ ವರ್ಷ ಈ ಇಷ್ಟ ರ್ಯಾಂಕ್ ಅಲ್ಲಿ ಪಾಸ್ ಆಗ್ಬಿಡು, ನಿನ್ಗೊಂದು ಮೊಬೈಲ್ ಗಿಫ್ಟ್. ನೀನ್ ಈ ವರ್ಷ ಹಿಂಗ್ ಇಷ್ಟು ರ್ಯಾಂಕ್ ಅಲ್ಲಿ ಪಾಸ್ ಆಗ್ಬಿಡು, ನಿನಗೊಂದು ಗಾಡಿ ಗಿಫ್ಟ್ ಅಂತ ಹೇಳ್ತಿರ್ತೀರ.
ಅವರು ನಾನು ಪಾಸ್ ಆಗ್ಬಿಟ್ರೆ ಈ ವರ್ಷ ನಮ್ಮಪ್ಪ ಮೊಬೈಲ್ ಇಸ್ಕೊಡ್ತಾರೆ, ಗಾಡಿ ಇಸ್ಕೊಡ್ತಾರೆ ಅನ್ನೋ ಒಂದು ಆಸೆಗೆ ಪಾಪ ಅವರು ತುಂಬಾ ಚೆನ್ನಾಗಿ ಓದಿ ಬರೆದು ಪಾಸಾಗಿ ಅದಾದ್ಮೇಲೆ ನೀವು ಅವ್ರಿಗೆ ನೀವೇನು ಹೇಳಿರ್ತೀರ ಆ ಗಿಫ್ಟ್ನ ತಗೊಂಡೋಗಿ ಕೊಡ್ತೀರ. ಈಗಿನ ಒಂದು ಜನ್ರೇಷನ್ ಅಲ್ಲಿ ಮೊಬೈಲಲ್ಲಿ ಮೊಬೈಲಿಂದನೇ ಮುಕ್ಕಾಲು ಭಾಗ ಮಕ್ಕಳು ಹಾಳಾಗಿ ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಈಗ ನಾವೇನ್ ನೋಡ್ತಿರ್ತೀವಿ ಅದರಲ್ಲಿ ಸತ್ಯ ಹತ್ತು ಪರ್ಸೆಂಟ್ ಕೂಡ ಇರಲ್ಲ, ಸುಳ್ಳು ತೊಂಬತ್ತೊಂಬತ್ತು ಪರ್ಸೆಂಟ್ ಇರ್ತವೆ. ಆ ರೀತಿಯಾಗಿ ಹೋಗಿದೆ. ಸೊ ಆದ್ರಿಂದ ನಿಮ್ಮ ಮಕ್ಕಳು ತುಂಬಾ ಬೇಗ ಹಾಳಾಗ್ಬಿಡ್ತಾರೆ. ನೋಡಿ, ಈ ಮೊಬೈಲು ಮೊಬೈಲಿಂದ ಎಷ್ಟೋ ಜನ ಗೇಮ್ ಆಡೋದ್ರಲ್ಲಿ ಅಡಿಕ್ಟ್ ಆಗಿ ತುಂಬಾ ವಿಡಿಯೋಸ್ಗಳನ್ನ ನೀವು ನೋಡಿರ್ತೀರ. ಕೈಯಲ್ಲಿ ಮೊಬೈಲೇ ಇರಲ್ಲ, ಅವ್ನು ಈ ಲೋಕದಲ್ಲೇ ಇರಲ್ಲ, ಸುಮ್ಮನೆ ಅಂತ ಇರ್ತಾರೆ. ಎಷ್ಟು ದುಃಖ ಆಗತ್ತೆ. ಕೆಲವರು ಈ ರೀಲ್ಸ್ ಮಾಡೋ ಹುಚ್ಚಿಗೆ ಬಿದ್ಬಿಟ್ಟಿರ್ತಾರೆ. ಎಲ್ಲಂದ್ರಲ್ಲಿ ರೋಡಲ್ಲಂದ್ರೆ ಅಲ್ಲಿ ಇಲ್ಲಿ ಎಲ್ಲಂದ್ರಲ್ಲೇ ರೀಲ್ಸ್ ಮಾಡ್ತಾ ಇರ್ತಾರೆ. ಎಷ್ಟೋ ಜನ ಈ ನೀರು ಹರಿಯುವಂತ ಜಾಗಗಳಲ್ಲಿ ಈ ರೀತಿಯಾಗಿ ವಿಡಿಯೋ ಮಾಡೋದಕ್ಕೆ, ಫೋಟೋ ಹಿಡಿಯೋದಕ್ಕೆ ಹೋಗಿ ಕಾಲ್ ಜಾರಿ ಬಿದ್ದು ಸತ್ತೋಗಿರುವಂತ ಉದಾಹರಣೆಗಳು ತುಂಬಾ ಇದಾವೆ. ಸೊ ಇದು ನಿಮ್ಮ ಮಕ್ಕಳಿಗೆ ತುಂಬಾ ಡೇಂಜರ್. ಹಾಗೆ ಇನ್ನೊಂದು ಗಾಡಿ, ನೀವು ಗಾಡಿ ಇಸ್ಕೊಡ್ತೀರಾ ವಯಸ್ಸು ಹುಡುಗರಿಗೆ, ಅವ್ರು ಏನ್ ಅವರು ಜೋಶಲ್ಲಿ ಹೆಂಗೆಂಗೋ ಓಡಿಸಿ ಹಂಗ್ ಓಡಿಸ್ಬೇಕು ಹಿಂಗ್ ಓಡಿಸ್ಬೇಕು ಮಲಗಿಸ್ಬೇಕು ನಿಗರ್ಸ್ಬೇಕು ಎಗರ್ಸ್ಬೇಕು ಅಂತ ಅನ್ಕೊಂಡು ಪಾಪ ಹೆಂಗೆಂಗೋ ಓಡಿಸಿ ಬಿದ್ದು ತುಂಬಾ ಜನ ಕೈಕಾಲು ಮುರ್ಕೊಂಡಿರೋರು ಇದ್ದಾರೆ, ಡೈರೆಕ್ಟ್ ಮೇಲೋದವರು ಇದ್ದಾರೆ. ಸೊ ಆದ್ರಿಂದ ಈ ಎರಡು ಮಕ್ಕಳಿಗೆ ತುಂಬಾ ಡೇಂಜರ್. ಇವೆರಡನ್ನು ತುಂಬಾ ಅವಾಯ್ಡ್ ಮಾಡಿ. ನೋಡಿ, ಒಂದು ಮೊಬೈಲ್ ನೀವು ಈಸ್ಕೊಡ್ಬೇಕು ಅಂದ್ರೆ ಒಂದು ನಾರ್ಮಲ್ ಸಿಂಪಲ್ ಆಗಿರೋಂತ ಒಂದು ಆಂಡ್ರಾಯ್ಡ್ ಮೊಬೈಲ್ ನೀವು ಈಸ್ಕೊಡ್ಬೇಕು ಅಂದ್ರೂ ಈಗ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ನೀವು ಹತ್ತು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತಗೊಂಬಂದು ನಿಮ್ಮ ಮಕ್ಳ ಕೈಗಿಟ್ಟು ಅವರ ಭವಿಷ್ಯನ ಹಾಳು ಮಾಡೋ ಬದಲು ಒಂದು ಒಂದೂವರೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಒಂದು ಒಳ್ಳೆ ಚಿಕ್ಕ ಹಿಡನ್ ಕ್ಯಾಮ್ರಾ ಸಿಗ್ತದೆ. ಅದನ್ನ ತಗೊಂಬಂದು ನಿಮ್ಮ ಮಕ್ಕಳು ಸ್ಕೂಲ್ಗೆ, ಕಾಲೇಜ್ಗೆ ಹೋಗ್ಬೇಕಾದ್ರೆ ಅಥವಾ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಅವ್ರಿಗೆ ಟ್ಯಾಗ್ ಮಾಡಿ ಕಳಿಸಿ. ಅವರು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ safe ಆಗಿರ್ತಾರೆ. ನಿಮ್ಮ ಮಕ್ಕಳು ಮನೆಯಿಂದ ಎಷ್ಟು ಸೇಫ್ ಆಗಿ ಹೋಗ್ತಾರೋ ಅಷ್ಟೇ ಸೇಫ್ ಆಗಿ ವಾಪಸ್ ಮನೆಗೆ ಬರ್ತಾರೆ. ನೋಡಿ, ಈ ಒಂದು ಕ್ಯಾಮ್ರಾ ಅವ್ರಿಗೆ ಟ್ಯಾಗ್ ಮಾಡಿ ಕಳ್ಸೋದ್ರಿಂದ ಎಷ್ಟು ಉಪಯೋಗ ಇರುತ್ತೆ. ಈಗ ನೀವು ತುಂಬಾ ನೀವು ಕೆಲಸದಲ್ಲಿ ಇರ್ತೀರೋ, ಮನೇಲಿ ಇರ್ತೀರೋ, ನೀವು ಎಲ್ಲೇ ಎಲ್ಲೇ ಇರಿ, ಆ ಒಂದು ಕ್ಯಾಮ್ರಾದಿಂದ ನಿಮ್ಮ ಮೊಬೈಲ್ಗೆ ಡೈರೆಕ್ಟ್ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ, ಯಾರಿಗಾದ್ರೂ ಯಾರಾದ್ರೂ ನಿಮ್ಮ ಮಕ್ಳಿಗೆ ತೊಂದರೆ ಕೊಡ್ತಾ ಇದ್ದಾರಾ, ಯಾರಾದ್ರೂ ನಿಮ್ಮ ಮಕ್ಕಳು ಹಿಂದೆ ಬಿದ್ದಿದ್ದಾರಾ ಅನ್ನೋದನ್ನ ಪ್ರತಿಯೊಂದನ್ನು ನೀವು ನೀವು ಇರುವಂತ ಜಾಗದಲ್ಲೇ ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು.
ಒಂದು ವೇಳೆ ಕೆಲವು ಲೋಫರ್ಸ್ಗೆ, ಚಪ್ರೀಸ್ಗೆ, ಪುಂಡ್ರು ಯಾರ್ಯಾರು ಇರ್ತಾರೆ ರೋಡಲ್ಲಿ, ಸುಮ್ಮನೆ ಬೇಗ ಬೇಕಾಬಿಟ್ಟಿ ಕೆಲಸ ಇಲ್ದಿರ ಸುಮ್ಮನೆ ಅದು ಇದು ಮಾಡ್ಕೊಂಡು ಇದೇ ಅವ್ರ ಕೆಲಸ ಹೋಗಿರುತ್ತಲ್ಲ ಅಂಥವ್ರಿಗೆ, ನೀವು ನಿಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಕ್ಯಾಮ್ರಾ ಟ್ಯಾಗ್ ಮಾಡಿ ಕಳ್ಸಿದೀರಾ ಅಂತ ಗೊತ್ತಾಯ್ತು ಅಂದ್ರೆ, ಅವರು ನಿಮ್ಮ ಮಕ್ಳು ಎಲ್ಲಿರ್ತಾರೋ ಆ ಸುತ್ತಮುತ್ತ ಅವ್ರೆಲ್ಲೂ ಸಿಗೋದೇ ಇಲ್ಲ. ನಿಮ್ ಕಾಣ್ ನಿಮ್ ಕಣ್ಣಿಗೆ ಕಾಣಿಸಲ್ಲ ಅವರು. ಯಾಕೆಂದ್ರೆ ಅವ್ರಿಗೆ ಭಯ ಇರುತ್ತೆ, ಅಪ್ಪ ಆ ಹುಡ್ಗಿ ಕ್ಯಾಮ್ರಾ ಹಾಕೊಂಡವಳಪ್ಪ, ಅಕಸ್ಮಾತ್ ಆಗಿ ನಾನೇನಾದ್ರೂ ಹೋಗಿ ಏನಾದ್ರೂ ಹೇಳಿ ಆ ಒಂದು ಕ್ಯಾಮ್ರಾದಲ್ಲಿ ನಾನೇನಾದ್ರೂ ಕ್ಯಾಪ್ಚರ್ ಆಗಿ ಅದನ್ನ ಅವರಪ್ಪ ತಗೊಂಡೋಗಿ ಪೊಲೀಸ್ನವ್ರ ಮುಂದೆ ಇಟ್ರೆ ನನ್ನನ್ನ ಪೊಲೀಸ್ನವ್ರು ಎತ್ತಾಕೊಂಬಂದು ಹುಚ್ಚನ್ ಮದುವೆಯಲ್ಲಿ ಉಂಡೋನೆ ಜಾಣ ಪಿಕ್ಚರ್ ಅಲ್ಲಿ ಹೆಂಗೆ ಖಾರದ ಪುಡಿ ಅರ್ದ್ಬಿಟ್ಟು ಚೆನ್ನಾಗಿ ಮಾಡ್ಬಿಡ್ತಾರೆ, ಹಂಗಾಗ್ಬಿಡುತ್ತೆ ನನ್ನ ಪರಿಸ್ಥಿತಿ ಅಂದ್ಬಿಟ್ಟು ಭಯ ಬಿದ್ದು ಓಡ್ತಿರ್ತಾರೆ. ಈ ಒಂದು ಕ್ಯಾಮ್ರಾನ ನಾವು ಉಪಯೋಗಿಸೋದ್ರಿಂದ ಆಲ್ಮೋಸ್ಟ್ ರೇಪು ಕಡಿಮೆ ಆಗ್ಬಿಡುತ್ತೆ, ಆಲ್ಮೋಸ್ಟು ಕ್ರೈಮ್ಗಳು ಕಡಿಮೆ ಆಗುತ್ತೆ, ಕಿಡ್ನಾಪ್ಗಳು ಕಡಿಮೆ ಆಗುತ್ತೆ, ಪ್ರತಿಯೊಂದು ಏನೇನು ತಪ್ಪು ನಡೀತಿರುತ್ತೆ ಅದು ಆಲ್ಮೋಸ್ಟ್ ತಾನೇ ತಾನೇ ಕಡಿಮೆ ಆಗ್ಬಿಡುತ್ತೆ, ಅದು ಅಡಗೋಗ್ಬಿಡುತ್ತೆ. ಸೊ ಆದ್ರಿಂದ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಈ ಒಂದು ಏನಿದೆ ಟೆಕ್ನಾಲಜಿ, ಆ ಒಂದು ಟೆಕ್ನಾಲಜಿನ ನಾವು ಬುದ್ಧಿವಂತಿಕೆಯಿಂದ ಯೂಸ್ ಮಾಡ್ಕೋಬೇಕು. ದಯವಿಟ್ಟು ಈ ಒಂದು ಕ್ಯಾಮ್ರಾನ ದಯವಿಟ್ಟು ಎಲ್ಲರೂ ನೀವು ಬಳಸಿ, ಈ ಒಂದು ವಿಡಿಯೋನ ಹೆಚ್ಚು ಶೇರ್. ಯಾಕೆಂದ್ರೆ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ಮಕ್ಳಿರ್ತಾರೆ, ನಿಮ್ಮ ಕಸಿನ್ಸ್ ಮಕ್ಳಿರ್ತಾರೆ, ನಿಮ್ಮ ಫ್ರೆಂಡ್ಸ್ ಮಕ್ಳಿರ್ತಾರೆ, ನಿಮ್ಮ ರಿಲೇಷನ್ಸ್ ಮಕ್ಳಿರ್ತಾರೆ, ನಿಮ್ಮ ಮಕ್ಳಿರ್ತಾರೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಎಲ್ಲರಿಗೂ ಈ ಒಂದು ಐಡಿಯಾ ಗೊತ್ತಾಗಿ, ಆಕ್ಚುಲಿ ಇದು ನಾನು ಹೇಳ್ತಾ ಇರೋದು ಹೊಸ ಐಡಿಯಾ ಅಲ್ಲ, ಇದು ತುಂಬಾ ಹಳೆ ಐಡಿಯಾ. ಆದ್ರೆ ಎಷ್ಟೊಂದು ಜನ ಉಪಯೋಗಿಸ್ತಾ ಇರ್ಲಿಲ್ಲ. ಈಗ ಉಪಯೋಗಿಸೋಂತ ಒಂದು ಸಂದರ್ಭ ಬಂದಿದೆ. ಯಾಕೆ ಅಂದ್ರೆ ಇತ್ತೀಚೆಗೆ ನಡೀತಾ ಇರುವಂತ ಈ ಒಂದು ಬೆಳವಣಿಗೆಗಳು ತುಂಬಾ ಅಪಾಯಕಾರಿಯಾಗಿ ಕಾಣಿಸ್ತಿದೆ ನನ್ನ ಕಣ್ಣಿಗೆ. ಸೊ ಆದ್ರಿಂದ ಇನ್ಮೇಲಾದ್ರೂ ಈ ರೀತಿಯಾದಂತ ಒಂದು ಟೆಕ್ನಾಲಜಿನ ನಾವು ಯೂಸ್ ಮಾಡ್ಕೊಂಡ್ರೆ ನಾವು ನಮ್ಮ ಮಕ್ಕಳು ತುಂಬಾ safe ಆಗಿರ್ತಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ದಯವಿಟ್ಟು ಒಳ್ಳೆ ಉದ್ದೇಶಗಳಿಗೆ ಸಪೋರ್ಟ್ ಮಾಡಿ, ಒಳ್ಳೇದೇ ಆಗುತ್ತೆ. ಧನ್ಯವಾದಗಳು.